ಮಂಗಳೂರು ಪರಿಕಲ್ಪನೆಯಡಿ ಮಂಗಳೂರು ನಗರದ ಕಸ ಸಂಗ್ರಹಣೆ ಕಾರ್ಯಕ್ಕೆ ಇಂದು ಚಾಲನೆ ನೀಡಲಾಯಿತು. ನಗರದ ಕುದ್ಮಲ್ ರಂಗವ ಏನು ರಂಗರಾವ್ ಪುರಭವನದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ನೂತನ ಎಲೆಕ್ಟ್ರಿಕ್ ವಾಹನಗಳಿಗೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವಂತಹ ಬ್ರಿಜೇಶ್ ಚೌಟ ಚಾಲನೆಯನ್ನ ನೀಡಿದರು. ಮಹಾನಗರ ಪಾಲಿಕೆ ಮತ್ತು ಪ್ರಜ್ಞಾ ಆಟೋಮೊಬೈಲ್ಸ್ನಲ್ಲಿ ಏನು ಸಹಭಾಗಿತ್ವದಲ್ಲಿ ವಾಹನಗಳ ಸಂಚಾರಕ್ಕೆ ಕೂಡ ಚಾಲನೆ ನೀಡಲಾಯಿತು. ದಿನನಿತ್ಯ ಮನೆ ಮನೆಗಳಿಂದ ಕಸ ಸಂಗ್ರಹ ಉದ್ದೇಶದಿಂದ ಪರಿಸರ ಸ್ನೇಹಿ ಎಲೆಕ್ಟ್ರಿಕ್ ವಾಹನಗಳನ್ನ ಇಂದಿನಿಂದ ಬಳಕೆಗೆ ನಿರ್ಧರಿಸಲಾಗಿದೆ. ಒಂದು ವಾಹನಕ್ಕೆ ಎರಡು ಲಕ್ಷ ರೂಪಾಯಿ ವೆಚ್ಚ ತಗುಲಿದ್ದು, ನಾಲ್ಕರಿಂದ ಐದು ಗಂಟೆಗಳ ಚಾರ್ಜ್ನಿಂದ ಸುಮಾರು ಎಂಬತ್ತರಿಂದ ನೂರು ಕಿಲೋಮೀಟರ್ ಸಂಚಾರವನ್ನ ಮಾಡಬಹುದಾಗಿದೆ. ಕಾರ್ಯಕ್ರಮದಲ್ಲಿ ಮಂಗಳೂರು ಪಾಲಿಕೆ ಮೇಯರ್ ಆದಂತಹ ಸುಧೀರ್ ಶೆಟ್ಟಿ ಕಣ್ಣೂರು, ಮಂಗಳೂರು ದಕ್ಷಿಣ ಶಾಸಕ ವೇದವ್ಯಾಸ್ ಕಾಮತ್, ಮಂಗಳೂರು ಉತ್ತರ ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ ಸೇರಿ ಹಲವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನೋ ಪೆಟ್ರೋಲ್ ಡೀಸೆಲ್ ವಾಹನಗಳ ಬದಲಿಗೆ ಎಲೆಕ್ಟ್ರಿಕ್ ವಾಹನಗಳು ಪರಿಸರ ಏನು ಪರಿಸರ ಸ್ನೇಹಿಯಾಗಿ ಕಾರ್ಯವನ್ನ ನಿರ್ವಹಿಸಲಿವೆ ಅಂತ ಪ್ರಜ್ಞಾ ಆಟೋಮೊಬೈಲ್ಸ್ ಮುಖ್ಯಸ್ಥ ಆದಿತ್ಯ ಸುನಾನ್ ಅವರು ಕೂಡ ಏನು ಹೇಳ್ಕೊಂಡಿದ್ದಾರೆ.
ರಜನೀಶ್ ಒಂಚೂರು ಅಂಚಿ ಬೋಡ ಆಯ್ನ ಕೂಡಲೇ ಪನ್ಲೆ.
ನಾವು ಪ್ರಜ್ಞಾ ಆಟೋಮೊಬೈಲ್ಸಲ್ಲಿ ಬೆಂಗಳೂರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದೀವಿ. ನಮ್ಮ ಈ ಗಾಡಿಗಳು ತುಂಬ ಕಾಂಪ್ಯಾಕ್ಟ್ ಆಗಿದ್ದ ಕಾರಣ ನಾವು ಮಂಗಳೂರು ಸಿಟಿ ಕಾರ್ಪೊರೇಷನ್ ಜೊತೆಗೆ ಇವತ್ತು ಈ ಗಲ್ಲಿ ಗಲ್ಲಿಗೆ ಹೋಗಿ garbage collection, wet waste, dry waste segregation ಮಾಡಿ ಕಲೆಕ್ಷನ್ ಮಾಡುವುದಕ್ಕೆ ಒಂದು ಸುಲಭ ರೀತಿಯ ಇದು ಕೊಟ್ಟಿದ್ದೀವಿ, ಸೊಲ್ಯೂಷನ್ ಕೊಟ್ಟಿದ್ದೀವಿ. ಈ ಗಾಡಿಗಳನ್ನು ಇಟ್ಟು ಅವರು ಡೋರ್ ಟು ಡೋರ್ ಕಲೆಕ್ಷನ್ ತುಂಬ ಈಸಿಯಾಗಿ ಮಾಡ್ಬೋದು ಅಂತ ನಾವು ಪ್ರಪೋಸ್ ಮಾಡಿದ್ದಕ್ಕೆ ನಾವು ನಮ್ಮ ಖುಷಿಯ ದಿನ ಇವತ್ತು. ಅವರು ನಮ್ಮ ಜೊತೆಗೆ ಟೈಅಪ್ ಮಾಡಿ ನಮ್ಮ ಗಾಡಿಗಳನ್ನು ಇವತ್ತಿಂದ ಗಾರ್ಬೇಜ್ ಕಲೆಕ್ಷನ್ಗೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಧನ್ಯವಾದ. ನಾವು ಒಂದು ಇಪ್ಪತ್ನಾಲ್ಕು ಗಾಡಿಗಳು ಮಂಗಳೂರು ಸಿಟಿ ಕಾರ್ಪೊರೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಹೋಗ್ತಾ ಇನ್ಕ್ರೀಸ್ ಮಾಡಬೇಕು ಅಂತ ಇದೆ. ಒಂದು ಟ್ರಯಲ್ ಥರ delivery of the vehicles to Mangaluru City Corporation, maintenance, ಕಸ ಕಲೆಕ್ಷನ್ ಅವರೆಲ್ಲ ಎಲ್ಲ ಅವರೇ ಮಾಡ್ತಾ ಇದ್ದಾರೆ. ನಾವು ಬರೀ ವೆಹಿಕಲ್ಸ್ ಕೊಟ್ಟಿದ್ದೀವಿ ಅವ್ರಿಗೆ. ಮತ್ತು ಈ ಡೀಸೆಲ್ಲು ಮತ್ತು ಪೆಟ್ರೋಲ್ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಸು ಒಂದು ಒಳ್ಳೆ ಸೊಲ್ಯೂಷನು. ಎಲ್ಲಿ maintenance free vehicles, pollution free vehicles, ಇದಕ್ಕೆ ನಮ್ಮ ಗಾಡಿಗಳು ಎಲ್ಲ ಕಡೆ ಹೋಗಬೇಕು ಅಂತ ಮಾತಾಡ್ತಿದ್ವಿ.
ಮಂಗಳೂರು ಮಹಾನಗರ ಪಾಲಿಕೆಯವರು ಪ್ರಜ್ಞಾ ಆಟೋಮೊಬೈಲ್ಸ್ ಜೊತೆ ಸೇರಿಕೊಂಡು ಈ ಒಂದು ಎಲೆಕ್ಟ್ರಿಕ್ ವೆಹಿಕಲನ್ನು ಮಂಗಳೂರಿನಲ್ಲಿ ಲಾಂಚ್ ಮಾಡಿರುವಂಥದ್ದು ತುಂಬ ಸಂತೋಷ ಕೊಡುವಂಥ ಸಂಗತಿ.
ಆ, ಸ್ವಚ್ಛ ಮಂಗಳೂರಿನ ಕಲ್ಪನೆ ಇದೆ, ಕ್ಲೀನ್ ಮಂಗಳೂರಿನ ಕಲ್ಪನೆ ಇದೆ. ಅದಕ್ಕೆ ಒಂದು ಗ್ರೀನ್ ಮಂಗಳೂರಿನ ಕಾನ್ಸೆಪ್ಟನ್ನು ಜೋಡಿಸಿಕೊಂಡು ಮಂಗಳೂರು ಸ್ವಚ್ಛವಾಗಿರಬೇಕು, ಮಂಗಳೂರು ಆ, ಹಸಿರಾಗಿರಬೇಕು ಅನ್ನುವಂಥ ಕಲ್ಪನೆಯ ಭಾಗವಾಗಿ ಇವತ್ತು ಎಲೆಕ್ಟ್ರಿಕ್ ವೆಹಿಕಲ್ ಲಾಂಚ್ ಆಗ್ತಾ ಇರುವಂಥದ್ದು ತುಂಬ ಸಂತೋಷ ಕೊಡುವಂಥ ಸಂಗತಿ. ಒಂದು, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರುವಂಥ ನರೇಂದ್ರ ಮೋದಿ ಅವರ ಆತ್ಮನಿರ್ಭರ ಭಾರತದ ಕಡೆಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯ ಕಂಪನಿಗಳು ಆ, ದೇಶೀಯ ಮೇಡ್ ಇನ್ ಇಂಡಿಯಾ ಆಗಿರುವಂಥ ಈ ಪ್ರಾಡಕ್ಟ್ಸ್ಗಳು ಬರ್ತಾ ಇರುವಂಥದ್ದು ತುಂಬ ಖುಷಿ ಕೊಡುವಂಥ ಸಂಗತಿ. ನನಗೆ ವಿಶ್ವಾಸ ಇದೆ, ಮಂಗಳೂರಿನ ಜನತೆ ಸ್ವಚ್ಛ ಮಂಗಳೂರು, ಹಸಿರು ಮಂಗಳೂರಿನ ಆ, ಮಂಗಳೂರಿಗೆ ಬೆಂಬಲ ಕೊಡ್ತಾ ಇರುವಂಥ ಜನರು ಇದನ್ನು ಸದುಪಯೋಗ ಪಡಿಸ್ಕೊಳ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಮತ್ತು ನಾನು ಮಂಗಳೂರು ಮಹಾನಗರ ಪಾಲಿಕೆಗೆ ಆ, ಹೇಳ್ತಾ ಇದ್ದೇನೆ, ಇದರ ಮೇಂಟೆನೆನ್ಸ್ ಮಾಡುವಂಥದ್ದು ಕೂಡ ಜವಾಬ್ದಾರಿ. ಯಾಕೆಂದರೆ ಇದು ಹೊಸ ಆ, ವ್ಯವಸ್ಥೆ. ನಾವು ಡೀಸೆಲ್ ವೆಹಿಕಲ್ಗಳನ್ನು ಉಪಯೋಗ ಮಾಡಿ ಅದರ ಮೇಂಟೆನೆನ್ಸ್ ಒಂದು ರೀತಿ ಆದರೆ, ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಮೇಂಟೈನ್ ಮಾಡುವಂಥದ್ದು ಕೂಡ ಅಷ್ಟೇ ಜವಾಬ್ದಾರಿ ನಮಗಿದೆ. ಹಾಗಾಗಿ ಆ, ಈ ರೀತಿಯ ಪ್ರಯತ್ನಗಳು ಯಶಸ್ವಿ ಆಗಬೇಕಾದ್ರೆ ನಾವು ಇದಕ್ಕೆ ಆ, ಬೆಂಬಲವನ್ನು ಕೊಡಬೇಕು ಮತ್ತು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿದೆ. ಹಾಗಾಗಿ ಪ್ರಜ್ಞಾ ಆಟೋಮೊಬೈಲ್ಸ್ ಅವರಿಗೆ ಮತ್ತು ಮಂಗಳೂರು ಮಹಾನಗರ ಪಾಲಿಕೆಗೆ ಈ ರೀತಿಯ ಒಂದು ಹೊಸ ವಿನೂತನ ಆ, ಪ್ರಯತ್ನ ಮಾಡಿದ್ದಕ್ಕಾಗಿ ನಾನು ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇದಾದ.